ನಾವು ಒಕ್ಕಲಿಗ ಜನಾಂಗ ಇರ್ಬೋದು, ಈಡಿಗರಿರ್ಬೋದು, ಯಾವುದೇ ಈ ಕಾಲದಲ್ಲಿ ಒಕ್ಕಲಿಗರು ಬಹುಶಃ ಜೈನರಾಗಿದ್ದರು. ಆಮೇಲೆ ಹಿಂದೂ ಅಂತ ನಮ್ಮ ತಂದೆ ತಾತ ಇವರೆಲ್ಲ ಹೇಳಿದ್ದ ನೆನಪು ನನ್ನಂಥವನಿಗಿಲ್ಲ. ಯಾಕೆಂದ್ರೆ ಅವರು ನಿಮ್ಮ ಮತ ಯಾವುದು ಅಂತ ಕೇಳೋರು. ಮತ ಯಾವುದು ಅಂದರೆ ನಾವು ಒಕ್ಕಲಿಗರು ಅಂತ ಹೇಳೋರೇ ಹೊರತು ತಮ್ಮ ಕೂಡ ತಮ್ಮನ್ನು ತಾವು ಹಿಂದೂಗಳು ಅಂತ ಹೇಳ್ತಾ ಇರಲಿಲ್ಲ. ನಮ್ಮ ಹಾಸನ ಜಿಲ್ಲೆ ಒಳಗಡೆ ಬಹುಸಂಖ್ಯಾತ ಜನಾಂಗ ಯಾರು ಅಲ್ಲಿ ವಾಸ ಮಾಡ್ತಿರೋ ಅಂದ್ರೆ ಒಕ್ಕಲಿಗರು. ಶ್ರವಣಬೆಳಗೊಳ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರೋರು ಯಾರು? ಒಕ್ಕಲಿಗರು. ಶ್ರವಣಬೆಳಗೊಳದ ಸುತ್ತಮುತ್ತ ಹಳ್ಳಿಗಳಲ್ಲಿರೋರು ಯಾರು? ಒಕ್ಕಲಿಗರು. ಈ ಒಕ್ಕಲಿಗರು ಇರುವ ಈ ಜಾಗದಲ್ಲಿ ಗೊಮ್ಮಟೇಶ್ವರನ ವಿಗ್ರಹ ಹೇಗೆ ಬಂತು, ಯಾಕೆ ಬಂತು ಅನ್ನೋದು ಯೋಚನೆ ಮಾಡಬೇಕು. ಹೇ ಜೈನರೇ ಬಹುಸಂಖ್ಯಾತರಾಗಿದ್ದರು, ಅವರು ತಮ್ಮ ಆರಾಧ್ಯ ದೈವವನ್ನು ಗೊಮ್ಮಟೇಶ್ವರನ ಅಲ್ಲಿ ಕೆತ್ತೋದಕ್ಕೆ ಅವಕಾಶ ಕೊಟ್ಟರು. ಇಲ್ಲ, ನಮ್ಮ ಒಕ್ಕಲಿಗ ಜನಾಂಗ ಇವರೆಲ್ಲರೂ ಕೂಡ ಹಳೆ ಮೈಸೂರಿನ ಪ್ರಾಂತ್ಯದಲ್ಲಿ ತಮ್ಮನ್ನು ತಾವು ಹಿಂದೂಗಳು ಅಂತ ಕರ್ಕೊಳ್ತಾರೆ. ಯಾಕೆ ಹಿಂದೂಗಳು ಅಂತ ಕರ್ಕೊಳ್ತಾರೋ ಗೊತ್ತಿಲ್ಲ. ಯಾರೋ ಹೇಳಿರ್ತಾರೆ ಅವ್ರನ್ನ, ನೋಡಪ್ಪ ನೀನು ಮುಕುಂದ ಅಂತ ಹೆಸರಿಟ್ಕೊಂಡಿದ್ಯಾ, ರಾಮ ಅಂತ ಹೆಸರಿಟ್ಕೊಂಡಿದ್ಯಾ, ಕೃಷ್ಣ ಅಂತ ಹೆಸರಿಟ್ಕೊಂಡಿದ್ಯಾ, ಹನುಮಂತ ಅಂತ ಹೆಸರಿಟ್ಕೊಂಡಿದ್ಯಾ, ಹಂಗಾಗಿ ನೀನು ಹಿಂದೂ ಅಂದ್ಬಿಡ್ತಾರೆ. ನಾವು ನಮ್ಮ ಅಪ್ಪದಿರು ಪಾಪ ಅನಕ್ಷರಸ್ಥರು, ಅವ್ರದ್ದು ಯಾವುದೋ ಒಂದು ಹೆಸರನ್ನ ಕರಿಯ, ತಿಮ್ಮ, ಅದು ಇದು ಅಂತ ಹೇಳ್ಬಿಟ್ಟು ಕದ್ರ ಹಿಂಗೆಲ್ಲ ಇಡೋರು ಇಟ್ಕೊಳ್ತಾ ಇದ್ದೆ ಅಷ್ಟೇ ಹೊರತು. ಆಮೇಲೆ ಹಿಂದೂ ಅಂತ ನಮ್ಮ ತಂದೆ ತಾತ ಇವರೆಲ್ಲ ಹೇಳಿದ್ದ ನೆನಪು ನನ್ನಂಥವನಿಗಿಲ್ಲ. ಯಾಕೆಂದ್ರೆ ಅವರು ನಿಮ್ಮ ಮತ ಯಾವುದು ಅಂತ ಕೇಳೋರು. ಮತ ಯಾವುದು ಅಂದರೆ ನಾವು ಒಕ್ಕಲಿಗರು ಅಂತ ಹೇಳೋರೇ ಹೊರತು, ತಮ್ಮ ಜಾತಿಯನ್ನು ಹೇಳ್ಕೊಳ್ಳೋರೇ ಹೊರತು ಎಲ್ಲೂ ಕೂಡ ತಮ್ಮನ್ನು ತಾವು ಹಿಂದೂಗಳು ಅಂತ ಹೇಳ್ತಾ ಇರಲಿಲ್ಲ. ನಮ್ಮ ಯಾರೋ ನಮ್ಗೆ ಹೇಳ್ಬಿಟ್ರು ಹಿಂದೂ ಅಂತ. ಯಾರು ಅಂತಂದರೆ ಯೋಚನೆ ಮಾಡಿದ್ರೆ ನಿಮ್ಗೆ ಹೊಳೆಯುತ್ತೆ. ನಾವು ಶಾಲೆಗಳಿಗೆ ಸೇರಿದ್ವಲ್ಲ, ನಾ ನಮ್ಮ ತಂದೆ ತಾಯಿಂದಿರು ಅನಕ್ಷರಸ್ಥರಾಗಿದ್ದರು. ತಗೊಂಡೋಗಿ ಅಲ್ಲಿ ಯಾರೋ ಮೇಷ್ಟ್ರ ಎದುರುಗಡೆ ನಮ್ಮ ಹುಡುಗನ ಸ್ಕೂಲಿಗೆ ಸೇರಿಸ್ಕೊಳ್ಳಿ ಅಂತಂದಾಗ ಅವರು ಏನು ಮಾಡಿದ್ರು, ಸರ್ಕಾರದ ಒಂದು ಫಾರ್ಮೆಟ್ಟು ಆ ಕಾಲದಿಂದಲೂ ಬ್ರಿಟಿಷರ ಕಾಲದಿಂದಲೂ ಇರಬಹುದಾದಂಥ ಒಂದು ಫಾ ಅಲ್ಲಿ ಜಾತಿ ಒಕ್ಕಲಿಗ ಅಂತ ಬರೆದ್ರು. ಧರ್ಮ ಅನ್ನೋ ಕಾಲಂನಲ್ಲಿ ಏನು ಬರೆಯೋದು, ಹಿಂದೂ ಅಂತ ಬರೆದ್ಬಿಟ್ರು. ಯಾಕೆ ಹಿಂದೂ ಅಂತ ಬರೆದ್ರು? ಅಲ್ಲಿ ಸಾಮಾನ್ಯವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಾಗಿದ್ದವರು, ಬಹುಸಂಖ್ಯಾತ ಶಿಕ್ಷಕರಾಗಿದ್ದವರು ಹಿಂದೂ ಧರ್ಮದ ವಾರಸುದಾರರಾದಂಥ ಬ್ರಾಹ್ಮಣ ಜನಾಂಗಕ್ಕೆ ಸೇರಿದವರು ಮೇಷ್ಟ್ರುಗಳಾಗಿದ್ದರು. ಅವ್ರೇನು ಮಾಡಿದ್ರು, ನೀವು ಇವನ ಹೆಸರು ಮುಕುಂದ ಅಲ್ವಾ, ತಗ ಬರೀ ಇಲ್ಲಿ ಕೆಳಗಡೆ ಕಾಲಮಲ್ಲಿ ಹಿಂದೂ ಅಂತ ಬರೆದ್ಬಿಟ್ರು. ಸೊ ಹಾಗಾಗಿ ನಮ್ಮನ್ನು ನಾವು ತಪ್ಪಾಗಿ ಒಂದು ಧರ್ಮಕ್ಕೆ ಸೀಮಿತಗೊಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.